ಆಳಂದದಲ್ಲಿ ಗೆದ್ದವರು ಯಾರು? ಆಳಂದದಲ್ಲಿ ಗೆದ್ದವರು ಕಾಂಗ್ರೆಸ್ ಅವರು. ನಾನು ನಿನ್ನೆ ಟ್ವೀಟ್ ಮಾಡಿದ್ದೀನಿ, ಸಿದ್ದರಾಮಯ್ಯನವರ ಕ್ಷೇತ್ರ ವರುಣದಲ್ಲಿ ಕೂಡ ಮನೆ ನಂಬರ್ 00 ಇದೆ. ವೋಟರ್ ಲಿಸ್ಟಲ್ಲಿ ಇವತ್ತಿಗೂ 00 ಇದೆ. 2025 ವೋಟರ್ ಲಿಸ್ಟ್ ತೆಗೆದ್ರೆ ಇವತ್ತು ವರುಣದಲ್ಲಿ 00 ಮನೆ ನಂಬರ್ ಇದೆ. ಯಾವಾಗ ಮನೆ ನಂಬರು ಸರಿಯಾಗಿ ಹಾಕೋದಿಲ್ಲ. ಇವತ್ತು ಬೆಂಗಳೂರು ಮಹದೇವಪುರದ್ದು ರಾಹುಲ್ ಗಾಂಧಿ ಅವರು ಹೇಳಿದರು, ಅಲ್ಲಿ ಹೋಗಿ ನೀವೆಲ್ಲ ಮೀಡಿಯಾದವರು, ಅಧಿಕಾರಿಗಳು, ಚುನಾವಣಾ ಆಯೋಗ ಎಲ್ಲರೂ ಹೋದ್ರು, ಇದೇನಾಯ್ತಪ್ಪ ಅಂತ ಹೇಳಿ. ಹೋದಾಗ ಕಣ್ಣು ಬಂದಿದ್ದೇನು, ಇವತ್ತೇ ಇವರು 100-200 ಓಟ್ ಅಂತ ಹೇಳಿದ್ರು, ಅಲ್ಲಿ 4 ವೋಟರ್ಸ್ ಇದ್ರು. ಮನೆ ನಂಬರ್ ಒಬ್ಬ ಬೆಂಗಳೂರಿನಲ್ಲಿ ಒಬ್ಬ ಬಾಡಿಗೆಯವನು ಅಥವಾ ಬೇರೆ ಊರಲ್ಲಿ ಯಾರು ಬಾಡಿಗೆ ಮನೆ ಪಡಿತಾರೆ, ಅದಕ್ಕೆ ಒಂದು ಮನೆಗೆ, ಬಾಕಿ ಬಾಡಿಗೆಗೆ ಚಿಕ್ಕ ಚಿಕ್ಕ ಮನೆ ಕಟ್ಟಿದ್ರೆ A, B, C, D ಕೊಡ್ತಾರೆ. ಆವಾಗ ಅದು ಕಂಪ್ಯೂಟರ್ ತಗೊಳಲ್ಲ. ನಾನೀಗ ವರುಣದ ಬಗ್ಗೆ ಹೇಳ್ತಾ ಇದ್ದೀನಿ, ಅದು ನಾನು ತಪ್ಪಂತ ಹೇಳಲ್ಲ. ಯಾವಾಗ ಮನೆ ನಂಬರ್ ಕರೆಕ್ಟಾಗಿ ಫೀಡ್ ಆಗಲ್ಲ, ಅಲ್ಲಿ ಫೀಡ್ ಮಾಡುವವರು ಏನು ಬಹಳ ತಂತ್ರಜ್ಞಾನ ಇರಲ್ಲ, ಯಾರೋ ಡೇಟಾ ಆಪರೇಟರ್ಸ್ ಅನ್ನ ಕೂರಿಸಿರ್ತಾರೆ. ಅವರು ಸರಿಯಾಗಿ ಮನೆ ನಂಬರ್ ಫೀಡ್ ಮಾಡಿಲ್ಲ ಅಂದ್ರೆ ಮನೆ ನಂಬರ್ ಫೀಡ್ ಮಾಡಿದ್ರೆ ಅದು ಮುಂದಕ್ಕೆ ಹೋಗಲ್ಲ ಕಂಪ್ಯೂಟರ್. ಆ ಕಾರಣಕ್ಕಾಗಿ ಅಲ್ಲಿ 00 ಆಗ್ತಾರೆ. ಇದನ್ನ ರಾಹುಲ್ ಗಾಂಧಿ ಅವರು ಅರ್ಥ ಮಾಡ್ಕೊಳಕ್ ಆಗಿಲ್ಲ ಅಂತಂದ್ರೆ ನಿಜವಾಗ್ಲೂ ವಿಚಿತ್ರ. ಒಬ್ಬ LOP, ಅಧಿಕೃತ ಲೋಕಸಭೆಯ ವಿಪಕ್ಷದ ನಾಯಕನಿಗೆ ಸಾಮಾನ್ಯ ಜ್ಞಾನ ಇಷ್ಟು ಇಲ್ಲ ಅಂತಂದ್ರೆ ನಾವೇನ್ ಹೇಳುದು? ಆಳಂದದಲ್ಲಿ ಯಾರಪ್ಪ ಗೆದ್ರು? ಓಟು ಫ್ರಾಡ್ ಆಯ್ತು, ಡಿಲೀಟ್ ಆಯ್ತು, ಆಗಾಯ್ತು, ಈಗಾಯ್ತು ಅಂತ ಹೇಳಿ ಗೆದ್ದವ್ರು ಯಾರು? ಅಂದ್ರೆ ಕರ್ನಾಟಕದಲ್ಲಿ ನೀವು 224ರಲ್ಲಿ 135 ಸೀಟನ್ನ ಗೆದ್ರಿ, ಫ್ರಾಡ್ ಮಾಡಿ ಗೆದ್ರ? ಹೇಗ್ ಗೆದ್ರಿ ನೀವು? ಆಳಂದ ಹೇಗ್ ಗೆದ್ರಿ ನೀವು? ಫ್ರಾಡ್ ಮಾಡಿದ್ರ? ಅಂದ್ರೆ ಫ್ರಾಡ್ ಯಾರಿಗೆ ಕಳ್ತನ ಮಾಡ್ತಾರೆ ಅವ್ರಿಗೆ ಕಳ್ತನದ ಗೊತ್ತಿರುತ್ತೆ. ಅದಕ್ಕಾಗಿ ನಂಗೆ ಅನ್ಸುತ್ತೆ ಇವತ್ತು ಬಹಳ ವಿಚಾರವನ್ನ ರಾಹುಲ್ ಗಾಂಧಿ ಅವರನ್ನೇ ತಪಾಸಣೆಗೆ ಪಡಿಸ್ಬೇಕು, ಯಾರು ಈ ರೀತಿ ಮಾಡಿದ್ರು ಅಂತ ಹೇಳಿ.
ಈಗ ರಾಹುಲ್ ಗಾಂಧಿ ಮಾಡ್ತಾ ಇರೋ ಆರೋಪಗಳು ಸುಳ್ಳ ಅಂತೀರಾ ಮೇಡಮ್? ಹಾಗಾದ್ರೆ ಇವರು ಒಂದು ಕ್ಯಾಂಪೇನ್ ಶುರು ಮಾಡಿದ್ದಾರೆ, ವೋಟ್ ಚೋರ್ ಗದ್ದಿ ಚೋಡ್ ಅಂತ ಕ್ಯಾಂಪೇನ್ ಶುರು ಮಾಡಿದ್ದಾರೆ. ಅವ್ರು ಮಾಡೋ ಆರೋಪಗಳೆಲ್ಲ ಸುಳ್ಳ ಅಂತೀರಾ ಇದ್ರ ವೋಟರ್ ಬಗ್ಗೆ?
ದೇಶದ ವ್ಯವಸ್ಥೆಯ ಮೇಲೆ ಅಪನಂಬಿಕೆ ಬರುವ ರೀತಿಯಲ್ಲಿ ಮಾಡಬೇಕು, ಇದು ಅವರ ಷಡ್ಯಂತ್ರ. ಅವರು ಹಲವಾರು ನಾಯಕರು ಹೇಳಿದ್ರು, ಇದು ಬಾಂಗ್ಲಾದೇಶ ಮಾಡ್ತೀವಿ, ಇದನ್ನ ನೇಪಾಳ ಮಾಡ್ತೀವಿ, ಇದನ್ನ ಶ್ರೀಲಂಕಾ ಮಾಡ್ತೀವಿ. ಉದ್ದೇಶ ಏನು? ನಮ್ಮ ದೇಶದೊಳಗೆ ಆಂತರಿಕ ಕಲಹವನ್ನು ಹೆಚ್ಚು ಮಾಡಬೇಕು. ಎಲ್ಲ ಸಂಸ್ಥೆಗಳ ಮೇಲೆ, ಅದು CBI ಇರ್ಬೋದು, ಅದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅದು ED ಇರ್ಬೋದು, ಅಥವಾ ಅದು ಬೇರೆ ಈ ಚುನಾವಣಾ ಆಯೋಗ ಇರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಗಳಿರ್ಬೋದು, ಇದರ ಮೇಲಿನ ವಿಶ್ವಾಸವನ್ನ ಜನಕ್ಕೆ ಹೋಗುವಂಗೆ ಮಾಡಬೇಕು. ಇದು ಅವರ ಉದ್ದೇಶ ಇರುವಂತದ್ದು. ಅಂದ್ರೆ ದೇಶದಲ್ಲಿ ಕಲಹ ಮೂಡಿಸಿ ಇವತ್ತು ದೇಶದಲ್ಲಿ ಅಶಾಂತಿಯನ್ನ ನಿರ್ಮಾಣ ಮಾಡಬೇಕು. ಇದು ಯಾರ್ದು? ಇದರ ತಲೆ ಯಾರ್ದು? George Soros. George ಸೊರೋಸ್ನ ಕ್ಯಾಂಪೇನ್ ಅನ್ನ ಕರ್ನಾಟಕದಲ್ಲಿ ಮತ್ತು ಭಾರತದಲ್ಲಿ ಮಾಡುವಂತ ವ್ಯಕ್ತಿ ಯಾರು? ಅದು ರಾಹುಲ್ ಗಾಂಧಿ. ಇದರ ಬಗ್ಗೆ ತನಿಖೆ ಆಗ್ಬೇಕಾಗಿದೆ ಇವತ್ತು. ಅಮೆರಿಕ ಹೇಳುತ್ತೆ ಜಾರ್ಜ್ ಸೊರೋಸ್ ಬೇರೆ ಬೇರೆ ದೇಶದಲ್ಲಿ ಆತಂಕವನ್ನ ಮೂಡಿಸ್ತಿದ್ದಾರೆ. ಬೇರೆ ಬೇರೆ ದೇಶಗಳು ಹೇಳ್ತವೆ ಜಾರ್ಜ್ ಸೊರೋಸ್ ಎಲ್ಲ ದೇಶಗಳಿಗೆ NGO ಮೂಲಕ ದುಡ್ಡು ಕೊಡ್ತಾರೆ. ನಮ್ಮ ದೇಶದಲ್ಲಿ ಈ ದುಡ್ಡು ಯಾರಿಗೆ ಬರ್ತಾ ಇದೆ? ಜಾರ್ಜ್ ಸೊರೋಸ್ನ ದುಡ್ಡಿನ ಅವರ ಯೋಚನೆ ಪ್ರಕಾರ ಇವತ್ತು ರಾಹುಲ್ ಗಾಂಧಿ ನಡ್ಕೊಂತಿದ್ದಾರೆ. ಇದರ ಬಗ್ಗೆ ತನಿಖೆ ಆಗ್ಬೇಕು ಅನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ.